ನಮಸ್ತೆ ವೀಕ್ಷಕರೇ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನದ ವಿಷಯ, ನಾವು ಮಕ್ಕಳಿಗೆ ಯಾವ ಆಹಾರ ತಿನ್ನಿಸ್ಬೇಕು, ಯಾವುದು ಆಹಾರ ಉತ್ತಮ ಅವ್ರ ದೇಹಕ್ಕೆ ಅಂತ ಹಂತ ಹಂತವಾಗಿ ತಿಳಿತಾ ಹೋಗೋಣ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ. ನೋಡಿ, ನಮ್ಮ ಸ್ನೇಹಿತರಿಗೊಬ್ರಿಗೆ ಹುಷಾರಿರ್ಲಿಲ್ಲ. ನಾನು ಮೊನ್ನೆ ಕಿದ್ವಾಯಿ ಹಾಸ್ಪಿಟ್ಲ್ ಹತ್ರ ಹೋಗಿದ್ದೆ. ಅಲ್ಲಿ ನೋಡಿದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಇಂದ ಒಂದು 5, 2, 3 ವರ್ಷ ಇಂದ ಹಿಡಿದು 10, 15, 20 ವಯಸ್ಸು ಮಕ್ಕಳವರೆಗೂ ಬಂದಿದ್ರು. ಎಲ್ಲರಿಗೂ ಏನು ಅಂತಂದ್ರೆ ಸಮಸ್ಯೆ ಒಂದೊಂದು ತರಹದ ಕ್ಯಾನ್ಸರ್ ಇದೆ. ಪಕ್ಕದ್ದೇ ಬಿಲ್ಡಿಂಗು ನಿಮ್ಹಾನ್ಸ್ ಆಸ್ಪತ್ರೆ, ಅಲ್ಗೂ ಸಹ ಅವಾಗ ಅವಾಗ ಯಾರಾದ್ರೂ ಹುಷಾರ್ ತಪ್ಪೋರೆ ಅಲ್ಲಿ ಹೋಗಿ ಬರೋ ಅಭ್ಯಾಸ, ನೋಡ್ಕೊಂಬರೋ ಅಭ್ಯಾಸ ಇದೆ ನಮ್ಗೆ. ನಾವು ಹೋಗ್ತಾ ಇರ್ತೀನಿ ಅವಾಗ ಅವಾಗ. ಅಲ್ಲಿ ಹೋದ್ರು ಸಹ ಮಕ್ಕಳುಗಳು ತುಂಬಾ ಚಿಕ್ಕ ಚಿಕ್ಕ ಮಕ್ಕಳೇ ಎಲ್ಲ ಇದೆ, 2 ವಯಸ್ಸು, 3 ವಯಸ್ಸು, 5 ವಯಸ್ಸು. ಏನಂದ್ರೆ ಒಂದೊಂದು ಕಣ್ಣುಗುಡ್ಡೆ ಒಂದೊಂದ್ ಸೈಡ್ ಹೋಗಿರ್ತವೆ, ಇಲ್ಲ ಬಾಯಲ್ಲಿ ಜೊಲ್ ಸುರಿತಾ ಇರ್ತವೆ, ಕೈ ಕಾಲು ಸ್ವಾಧೀನ ಇರಲ್ಲ, ಏನೇನೋ ಮಾತಾಡ್ತಾ ಇರ್ತವೆ, ಈ ತರ ಆಗ್ಬಿಟ್ಟಿರ್ತವೆ. ಏನು ಅಂತಂತ ಹೋದ್ರೆ ಇದೇನು ಇವಾಗಿತ್ತ ಹಿಂದಿನ ಕಾಲದಲ್ಲಿ ಇತ್ತಂದ್ರೆ ನೋಡಿ, ಹಿಂದಿನ ಕಾಲದಲ್ಲಿ ಇರ್ಬೋದು, ಕಮ್ಮಿ ಇತ್ತು, ಈಗ ಅತಿ ಹೆಚ್ಚಾಗ್ಬಿಟ್ಟಿದೆ. ಏನು ನಾವು ದಿನನಿತ್ಯ ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀವಿ, ಪೇಪರ್ಗಳಲ್ಲಿ ಬರ್ತಾ ಇರ್ತದೆ, ಕ್ಯಾನ್ಸರ್ ಕಾಯಿಲೆ ಹೆಚ್ಚಾಗ್ತಾ ಇದೆ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಜಾಗೃತಿ ಸರ್ಕಾರ ಸಹ ಮೂಡಿಸ್ತಾ ಇರ್ತದೆ. ಆದ್ರೆ ನಾವು ಸರ್ಕಾರ ಮಾತ್ರ ದೂರ್ತಾ ಇರ್ತೀವಿ, ಅದ್ರ ಹಿಂದೆ ಇರುವಂತಹ ಹಿನ್ನೆಲೆ ಏನು ಅಂತ ನಾವು ತಿಳ್ಕೊಳಕ್ ಹೋಗಲ್ಲ. ನೋಡಿ, ನಾವು ಮಕ್ಕಳಿದ್ದಾಗ ನಾವೇನ್ ಆಹಾರ ತಿಂತಾ ಇದ್ದೋ ಅಂದ್ರೆ, ನಮ್ಮ ಮನೆಯಲ್ಲಿ ಏನ್ ಅಡಿಗೆ ಮಾಡೋರು ಆ ಅಡಿಗೆ ಮಾತ್ರ ತಿಂತಿದ್ದೋ. ಹೋಟ್ಲು ಅನ್ನೋದೇ ಇರ್ತಿರ್ಲಿಲ್ಲ ನಮ್ಗೆಲ್ಲ ಸುತ್ತಮುತ್ತ. ಎಲ್ಲಾನ ಸಿಗದ ಹೋಟ್ಲು ಎಲ್ಲೂ ಇಲ್ಲ, ಎಲ್ಲಾನ ಹೊರಗಡೆ ಹೋದ್ರೆ ಸಿಟಿಗಳ ಕಡೆ ತಿನ್ನೋಕ್ ಸಾಧ್ಯ, ಆಗ ತಿಂತಾ ಇದ್ದು ಅಷ್ಟೇ. ಈಗಿನ ಮಕ್ಳಿಗೆ ನೋಡಿ, ನಾವು ಚಿಲ್ಲರೆ ಅಂಗಡಿಗೆ ಹೋದ್ರು ಸಾಕ್ತಿರ್ತೀವಿ, ನಮ್ಗೆ ಕೋಡ್ಬಳೆ ಅಥವಾ ಚಕ್ಲಿ ಅಂದ್ರೆ ಅವರೇ ಯಾರನ್ನ ಅಂಗಡಿಯವರೇ ಮಾಡಿರುವಂತದ್ದೇ ಒಳ್ಳೆ ಆರೋಗ್ಯಕರವಾದ ಚಕ್ಲಿ, ಒಂದು ಬಾಳೆಹಣ್ಣು ಸಿಗೋದು ಬಿಟ್ರೆ ಒಂದು ನಿಂಬೆ ಹುಳಿ, ಪೆಪರ್ಮೆಂಟು, ಒಂದ್ ಯಾವ್ದಾನ ಗ್ಲೂಕೋಸ್ ಬಿಸ್ಕೆಟ್, ಒಂದ್ ಆಸೆ ಚಾಕ್ಲೇಟ್ ಯಾವ್ದಾನ ಸಿಗೋದು. ಯಾವ್ದು ಏನು ಅಡ್ಡ ಪರಿಣಾಮ ಬೀರುವಂತ ಐಟಮ್ಸ್ಗಳು ಇರ್ತಾ ಇರ್ಲಿಲ್ಲ. ಐಸ್ ಕ್ರೀಮ್ ಅಂತೂ ನಾವು ನೋಡೇ ಇಲ್ಲ ಬಿಡ್ರಿ. ಯಾವ್ದಾನ ಮದುವೆ ಗುದುವೆಗೆಲ್ಲ ನಾವು ಹೋದ್ರೆ ತಿಂದಂಗೆ, ಇಲ್ಲ ಯಾವ್ದಾನ ಜಾತ್ರೆ ಗೀತ್ರೆಗೆ ಹೋದ್ರೆ ತಿಂದಂಗೆ. ಈಗಿನ ಮಕ್ಳು ನೋಡಿ, ಟಿವಿ ಹಾಕಿದ ತಕ್ಷಣ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರ್ತದೆ, ಮೊಬೈಲ್ ನೋಡ್ತಾ ಇರೋ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರ್ತದೆ. ಯಾವ್ದು ಅದು ಆರೆಂಜ್ ಕಲರ್ ಡಬ್ಬ, ಅದ್ಯಾವ್ದೋ ಜಾಯಿ ಅಂತೆ ಅದು. ಆಮೇಲೆ ಅಂಗಡಿಗೆ ಹೋದ್ರೆ ಲೇಸ್ಗಳು, ಜ್ಯೂಸು, ಐಸ್ ಕ್ರೀಮು, ಚಾಕ್ಲೇಟ್ಗಳು, ವಿಧ ವಿಧವಾದ ಚಾಕ್ಲೇಟು, ಅವರೆಲ್ಲ ಮಕ್ಕಳು ಬ್ರೈನ್ನ ಆಕ್ಟ್ ಮಾಡೋದಕ್ಕೆ ಅದನ್ನ ಅವ್ರು ಅದನ್ನ ನೋಡಿದ ತಕ್ಷಣ ತಿನ್ಬೇಕು ಅಂದ್ರೆ ನೋಡಿ, ಮೊಬೈಲಲ್ಲೂ ನೋಡ್ತಾರೆ, ಟಿವಿಲಿ ನೋಡ್ತಾರೆ. ಅಂಗಡಿಗೆ ಏನಾರ ತರೋದಂತ ಸಾಮಾನ್ ತರಕ್ಕೆ ಏನಾರ ಅಪ್ಪ ಅಮ್ಮ ಜೊತೆಲಿ ಕರ್ಕೊಂಡು ಹೋದ್ರೆ ಅಲ್ಲೂ ಸಹ ನೋಡ್ತವೆ, ಇದು ನಾನು ಟಿವಿಲಿ ನೋಡಿದೀನಲ್ಲ ಕಲರ್ ಕಲರ್, ಇದನ್ನ ತಿನ್ಬೇಕು ಅಂತ ಅವ್ರ ಮನ್ಸಲ್ಲಿ, ಮಕ್ಕಳ ಮನ್ಸಲ್ಲಿ ಬರ್ತದೆ, ಕೇಳ್ತದೆ, ತಿನ್ನಿಸ್ತಾ ಇದೀವಿ. ಅದೆಷ್ಟು ಸರಿ ಎಷ್ಟು ತಪ್ಪು ನೀವೇ ಹೇಳಿ. ಒಂದ್ ಆಲೂಗಡ್ಡೆ ನಾವೇ ಮನೆಗೆ ಚಿಪ್ಸ್ ಮಾಡಿದ್ರೆ ಅಥವಾ ಚಕ್ಲಿ ಲಿಪೆಟ್ ಮಾಡಿದ್ರೆ 15 ದಿವಸಕ್ಕೋ ಒಂದ್ ವಾರಕ್ಕೋ ಎಲ್ಲ ಮುಗ್ಲತ್ತಿ ಬೂಸ್ಟ್ ಬಂದು ಬಾಯ್ಲಿಕ್ಕಾಗಲ್ಲ, ಒಂದ್ ಚೋಚ ತಂದ್ರು ಬಿಸಾಕ್ತಿವಿ. ಅದು ಆರೋಗ್ಯಕರವಾಗಿರೋದು. ನೋಡಿ, ಇದು ಪ್ರಿಸರ್ವೇಟಿಂಗ್ ಮಾಡಿ 15 ತಿಂಗಳು, 1 ತಿಂಗಳು, 2 ವರ್ಷ, 3 ವರ್ಷದ ಗಂಟ ಕೆಲವು ಮೇಲೆ ಇದೆ. ಅಂದ್ರೆ ಅವನ ಅಷ್ಟು ವಿಷ ಹಾಕಿದಾನ ಅದಕ್ಕೆ. ಆಮೇಲೆ ನೋಡ್ರಿ, ಆ ರುಚಿನೂ ಸಹ ನಾವೇನ್ ಬಾಯಿಗೆ ಇಟ್ಕೊಂಡು ತಿಂತಾ ಇದೀವಿ, ಅದನ್ನ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಮನುಷ್ಯರ ಮೆದುಳಲ್ಲಿ ಅದು ಸೇವ್ ಆಗ್ಬೇಕು ಅಂತ ಆ ಚಾಕ್ಲೇಟ್ಗಾಗ್ಲಿ, ಅದಕ್ಕೆ ಏನ ಚಿಪ್ಸ್ಗಳಿಗಾಗ್ಲಿ, ಇನ್ನೊಂದಾಗ್ಲಿ ಪ್ಯಾಕೆಟ್ಗಳಿಗೆ ಏನು ಔಷಧಿ ಮಿಶ್ರಣ ಮಾಡಿರ್ತಾರೆ. ಅಂದ್ರೆ ಪದೇ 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 ನಾವು ಅದ್ ನೆನಪಾಗ್ತಾ ಇರ್ಬೇಕು, ಅಂಗಡಿಗೆ ಹೋದಾಗ ಅದನ್ನ ತಂದು ತಿಂತಾ ಇರ್ಬೇಕು. ಆ ರೀತಿ ಏನು ಈ ಸೈಂಟಿಸ್ಟ್ಗಳನ್ನಿಕ್ಕಿ ಅದನ್ನೆಲ್ಲ ಮಾಡ್ಸಿರ್ತಾರೆ. ಅಂದ್ರೆ ಮನಸ್ಸು ನಮ್ಗೆ ಅದು ನೋಡಿದ ತಕ್ಷಣ ತಿನ್ಬೇಕು ಅನ್ನೋ ತರ ನಾವು ಇದ್ ಮಾಡ್ಬೇಕು. ಈ ಏನು ಕುಡುಕರು ಇದಾರೆ ನೋಡಿ, ಮತ್ತೆ ಸಿಗರೇಟ್ ಸೇದೋರು, ಅದ್ರಲ್ಲೂ ಅದೇ ತರ ನಿಕೋಟಿನ್ ಅನ್ನೋ ಅಂಶ ಏನಿರ್ತದೆ, ಅವ್ರು ಪದೇ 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 ದಿನವೂ ಕುಡಿಬೇಕು ಅಂದ್ರೆ ಅದ್ರಲ್ಲಿ ಆ ತರದ ಅಂಶ ಹಾಕಿದಾರೆ ಅವರು. ಪದೇ ಪದೇ ಕುಡಿಬೇಕು ತಿನ್ಬೇಕು ಅಂದ್ರೆ ಇಲ್ಲ, ಅವ್ರ ವ್ಯಾಪಾರ ನಡಿಬೇಕಲ್ಲ. ಇದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಈ ನಮ್ಮ ಮಕ್ಕಳ ಆಹಾರಕ್ಕೆ ಇದೇ ಸೂಕ್ತವಾದ ಕಾರಣ, ಇನ್ನೇನು ಬೇರೆ ಕಾರಣ ಇಲ್ಲ. ನಾವು ತಿನ್ನಿಸ್ತಾ ಇರುವಂತ ಏನು ಪ್ಯಾಕೆಟ್ ಒಳಗ್ ಬಂದಿರುವಂತ ಪ್ಲಾಸ್ಟಿಕ್ ಪದಾರ್ಥದ ಆಹಾರಗಳು ತಿನ್ನಿಸ್ತಾ ಇದೀವಿ. ಚಾಕ್ಲೇಟ್ಸ್ ಆಗಿರ್ಬೋದು, ಅದು ಇದು ಲೇಸು, ಕುರ್ಕುರೆ, ಅದೇನೇನೋ ಎಲ್ಲ ಇದೆಯಲ್ಲ, ಆ ಎಲ್ಲ ಅಂಶ, ಐಸ್ ಕ್ರೀಮ್ ಆಗಿ ಎಲ್ಲ ಇದೇ ಸಹ ಕಾರಣ ಆಗಿದೆ. ನೋಡಿ, ನಮ್ಮ ದೇಹದಲ್ಲಿ ಇವಾಗ ರಕ್ತ ಹರಿತಾ ಇದೆ ಅಂತಂದ್ರೆ, ಈಗ ನಾನು ಇದೀನಿ ಅಂತಂದ್ರೆ ಇದು ನನ್ನ ದೇಹದಿಂದ ಬಂದಿರೋದಲ್ಲ. ಈ ಶಕ್ತಿ ಆಗ್ಲಿ, ಇದಾಗ್ಲಿ, ಬುದ್ಧಿ ಆಗ್ಲಿ, ಎಲ್ಲ ಹಿರಿಯರ್ದು, ನನ್ನ ತಂದೆ ತಾಯಿಯಿಂದ, ಅವ್ರ ತಂದೆ ತಾಯಿಯಿಂದ, ಅವ್ರ ತಂದೆ ತಾಯಿಯಿಂದ ವಂಶಾವಳಿಯಾಗಿ ಬಂದಿರ್ತದೆ. ನೋಡಿ, ನೀವು ಈಗ double degree, triple degree, engineer, doctor, scientist ಏನೇನೋ ಓದ್ಬಿಟ್ಟಿದ್ದೀರಾ, ಲಕ್ಷಾಂತರ ರೂಪಾಯಿ ದುಡ್ಡು ಬರ್ತೈತೆ ನಿಮ್ಗೆ. ನೀವೇನ್ ಮಾಡ್ತಾ ಇದ್ದೀರಾ? ನಮ್ಮದಲ್ಲದ ಕಲ್ಚರ್ನ ಫಾಲೋ ಮಾಡ್ತಾ ಇದ್ದೀರಾ. ಏನು ನಮ್ಮದಲ್ಲದ ಬಟ್ಟೆ, ನಮ್ಮದಲ್ಲದ ಊಟ, ನಮ್ಮದಲ್ಲದ ಭಾಷೆ, ಇದನ್ನೆಲ್ಲ ಎಲ್ಲ ಆಗ್ತಾ ಇದ್ದೀರಾ ಅಂತಂದ್ರೆ ನೋಡಿ, ಈಗ ನಾನು ಇರೋದು ಹಳ್ಳಿನಲ್ಲಿ ಬದುಕಿದ್ದೀನಿ, ಮುದ್ದೆ ತಿಂದಿದ್ದೀನಿ, ಸೊಪ್ಪು ತಿಂದಿದ್ದೀನಿ, ತರಕಾರಿಗಳು ತಿಂದಿದ್ದೀನಿ. ಈಗ ನನ್ನ ಮಗುಗೂ ನಾನು ಅದನ್ನೇ ಕೊಡ್ಬೇಕು. ಅದನ್ನ ಕೊಟ್ರೆ ಆ ಮಗು ಚೆನ್ನಾಗಿರ್ತದೆ. ಏನ್ ನನ್ನ ರಕ್ತನೇ ತಾನೇ ಅಲ್ಲಿ ಹರಿತಾ ಇದೆ, ಅಂದ್ರೆ ತಂದೆ ತಾಯಿ ರಕ್ತನೇ ತಾನೇ ನನ್ನ ಮಗುಲ್ ಹರಿತಾ ಇದೆ. ಆ ಮಗುಗೆ ಜೀನ್ಸ್ ಆ ರೀತಿ ಮೆಕ್ಯಾನಿಸಮ್ ಇರ್ತದೆ. ನಾವೇನಾದ್ರೂ ಹೋಗ್ಬಿಟ್ಟು ಪಿಜ್ಜಾ ತಿನ್ಸಿದ್ರೆ, ಬರ್ಗರ್ ತಿನ್ಸಿದ್ರೆ, ಜ್ಯೂಸ್ಗಳು ಕುಡ್ಸಿದ್ರೆ ದೇಹ ರಿಜೆಕ್ಟ್ ಮಾಡ್ತದೆ. ನನ್ನದಲ್ಲದ ಊಟ ಅಲ್ವಾ ಇದು? ಈಗ ನೀವೇ ನೋಡಿ, ನಿಮ್ಮದಲ್ಲದ ಯಾವ್ದಾನ ಊಟ ಏಕಾಏಕಿ ತಿನ್ನಕ್ಕಾಗುತ್ತಾ? ನಾವ್ ಇಲ್ಲಿಂದ ಈಗ ಕರ್ಕೊಂಡು ಹೋಗ್ತೀನಿ ನಾನೀಗ, ಕರ್ಕೊಂಡು ಹೋಗ್ಬಿಟ್ಟು ಯಾವ್ದನ್ನ ಅಲ್ಲಿ ಉತ್ತರ ಪ್ರದೇಶ ಮಧ್ಯಪ್ರದೇಶ ಎಲ್ಲ ಹೋಗ್ಬಿಟ್ಟು ಪಾವ್ ಬಜ್ಜಿ ತಿನ್ನು ಅಂತ ತಿಂತೀರಾ? ಅಲ್ಲ ಅವ್ರು ತಿನ್ನೋ ಅಂತ ಮೀನಿನ ಸಾರು ಇನ್ನೊಂದು ಅಲ್ಲಿ ನನ್ನನ್ನು ತಿಂತೀರಾ? ಒಂದು ದಿವಸನೂ ತಿನ್ನಲ್ಲ ನೀವು. ಥೂ, ಇದೊಂದು ಊಟನ ಅಂತೀರಾ. ಅವನ್ನ ಕರ್ಕೊಂಬಂದ್ ನಾವು ದಕ್ಷಿಣ ಭಾರತದಲ್ಲಿ ಇಟ್ಕೊಂಡು ನಮ್ಮ ಊಟ ತಿನ್ಸರ್ ಅವನಿಗೂ ಅದು ಇರಿಟೇಟೇನೆ. ನಮ್ಮ ಅನ್ನ ಸಾಂಬಾರ್ ಅವ್ರು ತಿನ್ನಲ್ಲ, ಚಪಾತಿ ತಿಂತಾರೆ, ಇಲ್ಲ ಪರೋಟ ತಿಂತಾರೆ, ಈ ತರ ತಿಂತಾರೆ ಅಲ್ವಾ? ಆ ಕ್ಷೇತ್ರದಲ್ಲಿ ಆ ಮಗು ಎಲ್ಲಿ ಬೆಳೆದಿರ್ತದೆ, ಯಾರ ಅಪ್ಪ ಅಮ್ಮ ಎಲ್ಲಿ ಹುಟ್ಟಿರ್ತಾರೆ, ಅವ್ರ ಅಜ್ಜಿ ತಾತ ಏನ್ ಊಟ ತಿನ್ಸಿರ್ತಾರೆ, ಆ ಊಟ ತಿನ್ನಿಸ್ಬೇಕು ನೀವು. ಆ ಊಟ ತಿನ್ಸಿದ್ರೆ ಮಕ್ಳು ಯಾವ ಕಾಯಿಲೆನೂ ಬರಲ್ಲ. ನೋಡಿ, ನಿಮ್ಗೆ ಅತಿ ವೇಗವಾಗಿ ಏನು ಕೆಲಸ ಕೆಲಸ ಅಂತ ಹೋಯ್ತಾ ಇರ್ತೀರಾ, ಮಕ್ಳು ನೋಡ್ಕೊಳ್ಳೋ ನಿಮ್ ಕೈಲಾಗಲ್ಲ. ಏನ್ ಮಾಡಿ ರೆಡಿಮೇಡ್ ಪ್ಯಾಕೆಟ್ ಸರಿ ತಂದ್ರಿ ಕಲಸಿದ್ರಿ, ಬಿಸಿನೀರ 2 ನಿಮಿಷಕ್ಕೆ ತಟ್ಟಂತ ತಿನ್ಸಿದ್ರೆ ಆ ಮಗುಗ್ ತಟ್ಟಂತ ಕಾಯಿಲೆಗಳು ಬರ್ತವೆ. ಅದು ಕಾಯಿಲೆ ಬಂದ್ರೆ ಪರವಾಗಿಲ್ಲ, ಆ ಮಕ್ಕಳು ತೋರಿಸೋ ಡಾಕ್ಟರ್ಗಳು ಫೀಸ್ ಎಷ್ಟಿದೆ ಅಂದ್ರೆ ಒಂದ್ ದಿವಸ ಮುಂಚೆ ಅಪಾಯಿಂಟ್ಮೆಂಟ್ ತಗೊಬೇಕು, 2000, 3000, 1500. ಅವ್ರ ಮಕ್ಳು ಬರೆಯುವಂತ ಔಷಧಿಗಳು 3000, 4000, 5000. ಒಂದ್ ಜ್ವರಕ್ಕೆ ಹೋಗ್ಬಿಟ್ಟು ಅಷ್ಟು ಔಷಧಿ. ನಮ್ಮ ಅಜ್ಜಿ ನಮ್ಗೇನೋ ಜ್ವರ ಬಂತು ಅಂದ್ರೆ ಏನೂ ಮಾಡ್ತಿರ್ಲಿಲ್ಲ, ಅಲ್ಲೇ ಬೇವಿನ ಚಕ್ಕೆ ತಂದು ಕಷಾಯ ಮಾಡಿ ಕುಡಿಸ್ಬಿಡೋರಿಲ್ಲ, ಮನೆಯಲ್ಲೇ ಮೆಣಸು ಜೀರಿಗೆ ಅದನ್ನೆಲ್ಲ ಮಾಡಿ ಕುಡಿಸ್ಬಿಟ್ಟು ತ್ಯಾವದ್ ಬಟ್ಟೆ ತಲೆ ಮೇಲೆ ಹಾಕಿ ಮಲಗಿಸೋರು. ಡಾಕ್ಟರ್ ಇರ್ತಿರ್ಲಿಲ್ವಲ್ಲ ಹಳ್ಳಿಗಳಾಗ್ಲಿ ಇದ್ರಲ್ಲಾಗ್ಲಿ, ಡಾಕ್ಟರ್ನೆಲ್ಲ ಹುಡಿಕೊಂಡು ಹೋಗ್ಬೇಕಲ್ಲ. ಬೆಳಿಗ್ಗೆ ಸಾಯಂಕಾಲ ಎದ್ದಿರಿ ಎದ್ದು ಕುತ್ಕೊಂತಿದ್ದೋ, ಆಟ ಆಡ್ತಿದ್ದ. ಮತ್ತೆ ನೋಡಿ, ಮಕ್ಳು ಕೈ ಕಾಲು ಇದೆ ಅನ್ನೋದೇ ಮರ್ಸ್ಬಿಟ್ಟಿದೀರಾ. ಆ ಚೆನ್ನಾಗಿ ಆಕ್ಟಿವ್ ಆಗಿರ್ಬೇಕು ತಾನೆ ಮಕ್ಳು. ಬರೇ ಮೊಬೈಲ್ ಕೊಡ್ತೀರಾ, ಕುಂಡಿಸ್ತೀರಾ. ಆಚೆ ಹೋದ್ರೆ ಗಾಡಿಗಳು ಬಂದು ಕುದ್ಬಿಡ್ತವೆ, ಇರೋ ಹೋಗ್ಬೇಡಪ್ಪ, ಅಲ್ಲೆಲ್ಲೂ ಆಚೆ ಬಿಡೋದ, ಮಣ್ಣು ಕೈ ಬಟ್ಟೆ ಗಲೀಜಾಗ್ಬಿಡ್ತದೆ, ಬ್ರಾಂಡೆಡ್ ಬಟ್ಟೆ ಹಾಕಿದೀನಿ ಗಲೀಜಾಗ್ಬಿಡ್ತದೆ ಅಂತ ಆಟ ಆಡಕ್ಕೆ ಬಿಟ್ಟಿಲ್ವಲ್ಲ. ಆ ಕೈ ಕಾಲು ಮಕ್ಳಿಗಿರೋದು ಆಕ್ಟಿವ್ ಆಗಿ ಆಟ ಆಡೋದಕ್ಕೆ, ಕ್ರಿಕೆಟ್ ಆಡಕ್ಕೋ, ಮರ ಮರ ತಿಳಿಯಕ್ಕೋ, ಬೀಳಕ್ಕೋ, ಎದೊಳಕ್ಕೋ. ನಾಳೆ ದಿವಸ ಅವು ಮಗು ಬೆಳಗಿತಾ ಹೋಗುವಂತ ಸಂದರ್ಭದಲ್ಲಿ ಬಿದ್ದಿ ಎದ್ದಿ ಸಣ್ಣ ಸಣ್ಣ ನೋವು ಅದೆಲ್ಲ ಇವಾಗ ಅನುಭವಿಸಿರುತ್ತೆ. ನಾಳೆ ಜೀವನದಲ್ಲೇ ಸಣ್ಣದೊಂದ್ ಏನೋ ಸಣ್ಣ ಪೆಟ್ಟಾದ್ರೆ ಜೀವನ ಹೋಗೋ ತರ ವಿಲ ವಿಲ ಬದಲಾಗ್ಬಿಡ್ತಾರೆ.
ನೋಡಿ, ನಾವ್ ಬಿದ್ರೆ ಅಲ್ಲೇ ಎಂಜಲ್ ಸಾರ್ಕಂತಿದ್ದೋ, ಮಣ್ಣಾಕಂತಿದ್ದೋ, ಹಂಗೆ ಇಮಿಡಿಯೇಟ್ ಆಟ ಆಡ್ತಿದ್ದು. ಊಟ ಏನಿಲ್ಲ, ಬೋರ್ವರಲ್ಲಿ ಒತ್ಬಿಟ್ಟು ನೀರ್ ಕುಡಿದು ಬಿಡ್ತಿದ್ದು, ಯಾವ್ದೇ ಹಂಗೆ ಸುಸ್ತೆಲ್ಲ ಹೋಗೋದು, ಹಂಗೆ ಆಟ ಆಡ್ಕೊಂಡು ಇದ್ಬಿಡ್ತಿದ್ದು. ದಾರಿ ಸಿಗೋ ಗಸಗಸೆ ಹಣ್ಣು, ಚೇಪೆಕಾಯಿ, ಈ ಪರಂಗಿ ಹಣ್ಣು, ಸಪೋಟ ಇವನೇ ಕಿತ್ಕೊಂಡ್ ತಿಂತಿದ್ದು. ಈಗ ನೋಡಿ, ನಮ್ಮ ಮಕ್ಕಳಿಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡಿರೋ ಬಾದಾಮಿ ಪಿಸ್ತಾ ತಿನ್ಸಿದ್ರು ಬೆಳೀತಾ ಇಲ್ಲ, ಯಾವ ಆಪಲ್ ತಿನ್ಸಿದ್ರು ಬೆಳೀತಾ ಇಲ್ಲ, ಏನ್ ಐಟಮ್ ತಿನ್ಸಿದ್ರು ದಪ್ಪ ಆಯ್ತಿಲ್ಲ. ಕಾರಣ, ನೀವು ಸ್ಟಾರ್ಟಿಂಗ್ ಅಲ್ಲೇ ಮಗುವಾಗಿರ್ಬೇಕಾದ್ರೆ ತಿನ್ಸ್ಬೇಕಂತವೆಲ್ಲ. ನಮ್ಮ ಮನೆ ಊಟ, ನಮ್ಮ ಅಜ್ಜಿ ತಾತ ಏನ್ ತಿಂದ್ರು ಅದನ್ನೆಲ್ಲ ತಿನ್ಸ್ಬೇಕು, ಆಟ ಆಡಕ್ ಬಿಡ್ಬೇಕು, ಅತಿ ಹೆಚ್ಚು ಮಣ್ಣಲ್ಲಿ ಆಟ ಆಡಕ್ ಬಿಡ್ಬೇಕು. ಅವೆಲ್ಲ ಅವಾಗ ಚೆನ್ನಾಗಿ ಬೆಳವಣಿಗೆ ಆಯ್ತದೆ. ನೋಡಿ, ಅನೇಕ ಕಾಯಿಲೆಗಳು ಬರ್ತಾ ಇದೆ, ನ್ಯೂಸ್ ಪೇಪರ್ ಜಾಗೃತಿ ಮೂಡಿಸ್ತಾ ಇರ್ತಾರೆ, ಟಿವಿಗಳಲ್ಲಿ ಹೇಳ್ತಾ ಇರ್ತಾರೆ. ನಾವು ಯಾವ ಮಕ್ಳು ಯಾವ ಇಂಪಾರ್ಟೆಂಟ್ ಬಟ್ಟೆ, ಇಂಪಾರ್ಟೆಂಟ್ ಊಟ ಅದೆಲ್ಲ ನಮ್ಮ ಮನೆಯ ಮೌಲ್ಯಗಳು, ನಮ್ಮ ಮನೆ ಊಟ, ನಮ್ಮ ಮನೆ ಆಚಾರ ವಿಚಾರಗಳು ತಿಳಿಸ್ಬೇಕು. ನಮ್ ಕನ್ನಡ ಭಾಷೆ ಅತಿ ಹೆಚ್ಚು ಕಲಿಸ್ಬೇಕು. ಕನ್ನಡ ಭಾಷೆ ಇರೋದು ಏನಂತಂದ್ರೆ ನೋಡಿ, ನಾವ್ ಮಾತಾಡ್ದಾಗ ನಮ್ ದೇಹ ಬಿಸಿ ಆಗುತ್ತೆ, ಕನ್ನಡ ಬಿಸಿ ಆಗ್ಬೇಕು ದೇಹ. ಆ ಇಂಗ್ಲಿಷ್ ಭಾಷೆ ಹೇಳ್ಕೊಡ್ತೀರಾ ಮಕ್ಳಿಗೆ, ಮಮ್ಮಿ ಡ್ಯಾಡಿ ಅಂಕಲ್ ಆಂಟಿ ಅಷ್ಟಕ್ಕೆ ಮುಗಿಸ್ಬಿಡ್ತೀರಾ. ಆ ಮಗು ನೋಡಿ ಮೂಗಲ್ ಮಾತಾಡ್ತದ ಮಗು, ಶಕ್ತಿ ಎಲ್ಲಿಂದ ಬರ್ತವೆ ಹೇಳ್ರಿ? ಚೆನ್ನಾಗ್ ನಮ್ ಕನ್ನಡ ಮಾತಾಡ್ಸ್ರಿ ಮಕ್ಳಿಗೆ. ನೋಡಿ, ಆ ದೊಡ್ಡಮ್ಮ, ಚಿಕ್ಕಪ್ಪ, ಅತ್ತೆ, ಮಾವ, ಅಣ್ಣ, ತಂಗಿ, ಇವೆಲ್ಲ ಅಜ್ಜಿ ತಾತ ಇಷ್ಟು ಪದ ಇದೆ, ಏನು ಇಲ್ಲ, ಬರೀ ಆಂಟಿ ಅಂಕಲ್ ಅಂದ್ರೆ ಮುಗಿಸ್ಬಿಡ್ತಾರೆ. ಇದನ್ನೆಲ್ಲ ನಾವು ಮಕ್ಳಿಗೆ ಹೇಳ್ಕೊಡ್ಬೇಕು, ನಮ್ಮತನ ನಾವು ಉಳಿಸ್ಬೇಕು. ನಮ್ಮ ಆಟಿಕೆಗಳು, ನಮ್ಮ ಭಾಷೆ, ನಮ್ಮ ಹಿರಿಯರುಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಾಗ ಮಕ್ಳು ಚೆನ್ನಾಗ್ ಬೆಳಿತವೆ, ಅವಾಗ ಮೌಲ್ಯಗಳು ಕಲಿತವೆ. ನಾಳೆ ಸಹ ನಮ್ಗೆ ವಯಸ್ಸಾದಂತ ಕಾಲಕ್ಕೆ ಅವಾಗ ನಮ್ಗೆ ಆಸರೆ ಆಯ್ತವೆ. ಯಾವುದೇ ಕಾಯಿಲೆ ಇಲ್ದಿರ ಬದುಕ್ಬೇಕು ಅಂತಂದ್ರೆ ನಾವ್ ಇವತ್ತೇ ಫೀಡ್ ಅಂದ್ರೆ ಇವತ್ತೇ ಹೇಳ್ಕೊಡ್ಬೇಕು. ನೋಡಿ, ಮಕ್ಕಳಲ್ಲಿ ಏನು ಒಂದು ಸಸಿ ಆಗಿದ್ದಾಗ ಆ ಮರ ಯಾವ ರೀತಿ ಬರ್ತದೆ ಅಂತ ನಮ್ ಹಿರಿಯರು ಹೇಳಿದಿರ್ತಾನೆ, ಏನು ಬೆಳೆಯುವ ಮರ ಮೊಳಕೆಲ್ಲ ಕಂಡಿಡಿತೀವಿ ಅಂತ. ಅಂದ್ರೆ ಮರಿ ಮಕ್ಕಳಲ್ಲಿದ್ದಾಗೆ ಗೊತ್ತಾಗ್ಬಿಡ್ತದೆ ಆ ಮಗು ದೊಡ್ಡವನಾದ್ಮೇಲೆ ಏನಾಯ್ತದೆ ಅಂತ. ಅದನ್ನ ನೀವು ಈಗಿಂದಾನೆ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಸ್ಕೂಲ್ ಹೋದ್ಮೇಲೆ ಶುರು ಆಯ್ತದೆ, 10 ವರ್ಷ ಆದ್ಮೇಲೆ ಕಲಿತಾನೆ, ಬುದ್ಧಿ ಬರ್ತದೆ ಬಿಡು, ಬುದ್ಧಿ ಬರ್ತದೆ ಅಂದ್ರೆ ಏನು ಯಾವ ಬರಲ್ಲ. ಹುಟ್ಟದಾಗೆ ಗುಣ ಗೊತ್ತಾಗ್ಬಿಡ್ತದೆ ಮಕ್ಳದ್ದು. ನಾವೇನ್ ತೊಟ್ಲಲ್ಲಿ ಇರ್ಬೇಕಾದ್ರೆ ಹೇಳ್ಕೊಟ್ಟು ಬೆಳೆಸಿರ್ತೀವಿ, ಅದೇ ಕೊನೆಯ ಮಗು ಅಂತದವರೆಗೂ ಬರೋದು. ನಾಳೆ ಸಹ ಆ ಮಗು ಆ ನೆಕ್ಸ್ಟ್ ಜನರೇಷನ್ ಕಾಪಾಡ್ಬೇಕು ಅಂದ್ರೆ ನಮ್ ತನ ಉಳಿಸ್ಬೇಕು ತಾನೆ, ಅವೆಲ್ಲ ತಿನ್ಬೇಕು ತಾನೆ, ಏನೇನ್ ಊಟ ಏನೇನ್ ಅಂತ ತಿಳ್ಕೊಬೇಕು ತಾನೆ. ಸಮಯ ಆದ್ರೂ ಪರವಾಗಿಲ್ಲ, ಮಕ್ಳಿಗೋಸ್ಕರ ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋಯ್ತಿದ್ರು, ಅಜ್ಜಿ ತಾತಂದ್ರ ಜೊತೆ ಬಿಟ್ಟು ಮಕ್ಳನ್ನೆಲ್ಲ ಬೆಳೆಸಿ ಒಳ್ಳೆ ರೀತಿನಲ್ಲಿ. ಆ ಅಜ್ಜಿ ತಾತನ ಜೊತೆ ಮಕ್ಳನ್ನ ಬೆಳೆಸ್ತೀರಾ, ಆಚೆ ತಂದಿಕ್ಕೊಂಡು ನೀವು ಬೆಳೆಸ್ತಾ ಇರೋದೇ ಅತಿ ದೊಡ್ಡ ದುರಂತ. ಅವ್ರ ಜೊತೆ ಎಲ್ಲ ಬಿಡಿಸಿ, ಅವ್ರ ಜೊತೆ ಎಲ್ಲ ಆಟ ಆಡಿಸಿ, ಅವ್ರ ಜೊತೆ ಎಲ್ಲ ಮಾತಾಡ್ಸಕ್ ಬಿಡಿ. ಮಕ್ಳನ್ನ ಒಳ್ಳೆ ರೀತಿನಲ್ಲಿ ಬೆಳೆಸಿದ್ರೆ ಆರೋಗ್ಯಕರ ಸಮಾಜ ಸೃಷ್ಟಿಯಾಗೋದು. ಈ ಭೂಮಿಗೆ ನಾವೇನಾರ ಕೊಡುಗೆ ಕೊಡ್ಬೇಕು ಅಂತಂದ್ರೆ ಆಸ್ತಿ ಕಟ್ಟು ಅಥವಾ ಟ್ಯಾಕ್ಸ್ ಕಟ್ಟೋ ಇನ್ನೊಂದು ಅಲ್ಲ, ಒಳ್ಳೆ ಆರೋಗ್ಯಕರವಾಗಿರೋ ಮಕ್ಕಳನ್ನ ಸೃಷ್ಟಿ ಮಾಡ್ಕೊಡ್ಬೇಕು, ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡ್ಬೇಕು. ಅವಾಗ ಆ ಮಕ್ಳು ಮುಂದಿನ ಜನರೇಷನ್ನ ಉಳಿಸ್ಕೊಡ್ತಾ ಹೋಯ್ತಾರೆ. ಇದೆಲ್ಲ ಇಷ್ಟೇನೆ ಸ್ನೇಹಿತರೆ, ಯಾರಿಗೇನ ಮನ್ಸು ಬೇಜಾರ್ ಮಾಡ್ಬೇಕು ಇನ್ನೊಂದಲ್ಲ, ನಮ್ಮ ಮಕ್ಳು ನಾವು ಕಾಪಾಡ್ಕೊಳ್ಳೋದೇ ನಮ್ಮ ದೇಶದ ದೊಡ್ಡ ಆಸ್ತಿ ಆಗಿದೆ. ನೀವ್ ಯಾವ್ದು ಆಸ್ತಿ ಪಾಸ್ತಿ ಮಾಡ್ಲಿಲ್ಲ ಅಂದ್ರೂ ಮಕ್ಳು ಪರವಾಗಿಲ್ಲ, ಒಳ್ಳೆ ಮೌಲ್ಯಗಳನ್ನ ಕಲ್ಸಿ, ಅವ್ರು ಒಳ್ಳೆ ವಿಚಾರ ತಿನ್ಸಿ, ನಮ್ಮ ಊಟಗಳನ್ನ ತಿನ್ಸಿ, ನಮ್ಮ ಬಟ್ಟೆಗಳನ್ನ ಹಾಕ್ಸಿ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.